ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಕನ್ನಡ ಓದೋದಕ್ಕೆ ಬರೆಯೋದಕ್ಕೆ ಬರುವಂಥವರಿಗೆ ಒಂದು ಕೆಲಸದ ಅವಕಾಶ ಇದೆ. ಈ ಒಂದು ಕೆಲಸ ಬಂದು ನಮ್ಮ ಒಂದು ಕಚೇರಿಯಲ್ಲೇ ಇರುತ್ತೆ. ನಮ್ಮ ಒಂದು ಕಚೇರಿಯಲ್ಲೇ ಈ ಒಂದು ಓಪನಿಂಗ್ಸ್ ಇರುವಂಥದ್ದು. ಸೊ ಅರ್ಹತೆ ಇರುವಂಥವ್ರು, ಅವಶ್ಯಕತೆ ಇರುವಂಥವ್ರು ನೀವು ಟ್ರೈ ಮಾಡ್ಬೋದು. ಯಾವುದೇ ರೀತಿಯಾದಂತಹ ಎಕ್ಸಾಮ್ ಇರೋದಿಲ್ಲ ಅಥವಾ ಇಂಟರ್ವ್ಯೂ ಅದರ ರೀತಿ ಏನಿರಲ್ಲ. ಏನೇನು ಅರ್ಹತೆ ಇರಬೇಕು ಅಂತ ತಿಳಿಸ್ತೀನಿ, ಎಜುಕೇಷನಲ್ ಕ್ವಾಲಿಫಿಕೇಷನ್ನು ತಿಳಿಸ್ತೀನಿ. ಜೊತೆಗೆ ಸಂಬಳ ಬಂದು 20,000 ರಿಂದ 25,000 ರೂಪಾಯಿ ಸಂಬಳ ಇರುತ್ತೆ. ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿರುತ್ತೆ. ನಾನೊಂದು ಫೋನ್ ನಂಬರನ್ನು ಕೂಡ ಲಾಸ್ಟಲ್ಲಿ ಕೊಡ್ತೀನಿ. ಆ ಒಂದು ನಂಬರ್ಗೆ ನಿಮ್ಮ ಒಂದು ಡೀಟೇಲ್ಸ್ನ ಕಳಿಸ್ಬೋದಾಗಿದೆ. ಈ ಒಂದು ಪೋಸ್ಟ್ ಬಂದು ಸೋಷಿಯಲ್ ಮೀಡಿಯಾ ಆಪ್ರೇಟರ್ ಪೋಸ್ಟ್ಗೆ, ಅಂದರೆ ಸಾಮಾಜಿಕ ಜಾಲತಾಣಗಳನ್ನು ನಿಭಾಯಿಸುವಂತಹ ಒಂದು ಕೆಲಸ ಆಗಿರುತ್ತೆ. ಈ ಒಂದು ಪೋಸ್ಟ್ಗೆ ಆಸಕ್ತಿ ಇರುವಂಥವರು ನೀವು ನಿಮ್ಮ ಒಂದು ರೆಸ್ಯೂಮನ್ನು ಕಳಿಸ್ಬೋದಾಗಿದೆ. ಕನ್ನಡ ಓದೋಕ್ಕೆ ಬರೆಯೋದಕ್ಕೆ ಕಡ್ಡಾಯವಾಗಿ ಬರಲೇಬೇಕು. ಕನ್ನಡ ಬರದೇ ಇರೋರು ದಯವಿಟ್ಟು ಟ್ರೈನೇ ಮಾಡೋಕ್ಕೆ ಹೋಗಬೇಡಿ. ಕನ್ನಡ ಬರಲೇಬೇಕು. ಅದರಲ್ಲೂ ಕನ್ನಡವನ್ನು ಸ್ಪಷ್ಟವಾಗಿ ಬರೀಬೇಕು, ತಪ್ಪಿಲ್ಲದೆ ಬರೆಯೋಕ್ಕೆ ಬರುವಂಥವ್ರಿಗೆ ಈ ಒಂದು ಕೆಲಸ ಇರುತ್ತೆ. ಸಂಬಳ ಬಂದು ಆಗಲೇ ಹೇಳ್ದಂಗೆ 20,000 ರಿಂದ 25,000 ರೂಪಾಯಿ ಸಂಬಳ ಇರುತ್ತೆ. ಅವ್ರು ನೆಕ್ಸ್ಟ್ ಒಂದು 6 ತಿಂಗಳು 7 ತಿಂಗಳು ಹಿಂಗೆ ಆದಮೇಲೆ ಸಂಬಳ ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ಬಟ್ ಸದ್ಯಕ್ಕೆ ಶುರುವಿನಲ್ಲಿ ಸಂಬಳ 20,000 ರಿಂದ 25,000 ಮಾತ್ರ ಇರುತ್ತೆ. ಇನ್ನು ವಿದ್ಯಾರ್ಹತೆ, ಎಜುಕೇಷನಲ್ ಕ್ವಾಲಿಫಿಕೇಷನ್ ಬಂದು ಓದಿರಬೇಕು ಅನ್ನೋದು ಏನೂ ಇಲ್ಲ. ನಾನು ಸ್ಕಿಲ್ಸ್ ಏನು ಹೇಳ್ತೀನಿ ಆ ಒಂದು ಸ್ಕಿಲ್ಸ್ ಬಂದರೆ ಸಾಕು. ಅದು ಬಿಟ್ಟರೆ ಓದಿರಲೇಬೇಕು, ಡಿಗ್ರಿ ಮಾಡಿರಬೇಕು, PUC ಮಾಡಿರಬೇಕು, SLC ಮಾಡಿರಬೇಕು, ಆ ಥರ ಎಲ್ಲ ಏನೂ ಇಲ್ಲ. ಸೊ ಕ್ವಾಲಿಫಿಕೇಷನ್ ಬಗ್ಗೆ ಯಾರಿಗೇನು ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಇನ್ನು ವಯಸ್ಸು ಬಂದು 18 ವರ್ಷ ಮೇಲ್ಪಟ್ಟವರು ಅಪ್ಲೈನ ಮಾಡ್ಬೋದಾಗಿದೆ. 18 ವರ್ಷ ಏನಕ್ಕೆ ಮಾಡಿದ್ದೀರಾ, 18 ವರ್ಷಕ್ಕೆ ಮುಂಚೆನೂ ಕೆಲಸ ಮಾಡ್ಬೋದಲ್ಲ ಅಂತಂದರೆ ಎಜುಕೇಷನ್ ಬಹಳ ಇಂಪಾರ್ಟೆಂಟು. ಸೊ ಎಜುಕೇಷನನ್ನು ಡಿಸ್ಕಂಟಿನ್ಯೂ ಮಾಡೋದು ಬೇಡ ಯಾರು ಕೂಡ ಕೆಲಸದ ವಿಚಾರವಾಗಿ, ಓದ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ 18 ವರ್ಷ ಮೇಲ್ಪಟ್ಟವರು ಈ ಒಂದು ಕೆಲಸಕ್ಕೆ ಅಪ್ಲೈ ಮಾಡ್ಬೋದಾಗಿದೆ. ಕೆಲಸದ ಟೈಮಿಂಗ್ಸ್ ಬಂದು ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಕೆಲಸದ ಟೈಮಿಂಗ್ಸ್ ಇರುತ್ತೆ. ಭಾನುವಾರ ರಜೆ ಇರುತ್ತೆ. ಎಮರ್ಜೆನ್ಸಿ ಅಕಸ್ಮಾತ್ ಭಾನುವಾರ ರಜೆ ಇರುತ್ತೆ, ಬಟ್ ಎಮರ್ಜೆನ್ಸಿ ಕೆಲಸ ಏನಾದರೂ ಇದ್ದರೆ ಮಾಡಿಕೊಡ್ಬೇಕಾಗತ್ತೆ. ಇದೊಂದು ಆಮೇಲೆ ರಜಾ ಅಂತ ಹೇಳಿರ್ತೀವಿ, ಕೆಲಸ ಕೊಟ್ಟರೆ ನೀವು ರಜಾ ಅಂತ ಹೇಳಿದ್ರಿ ಕೆಲಸ ಇಲ್ಲ, ಭಾನುವಾರನೂ ಕೆಲಸ ಕೊಡ್ತಾರೆ ಅಂತ ಹೇಳ್ಬಾರ್ದು. ಎಮರ್ಜೆನ್ಸಿ ಕೆಲಸಗಳೇನಾದರೂ ಬಿದ್ದರೆ ನೀವು ಕೆಲಸ ಮಾಡಲೇಬೇಕಾಗತ್ತೆ. ಇನ್ನು ಸ್ಕಿಲ್ಸು, ಅರ್ಹತೆ ಏನೇನಿರಬೇಕು ಅಂತಂದರೆ ಫೋನನ್ನು ಬಳಸೋದಕ್ಕೆ ಬರಬೇಕು, ಕಂಪ್ಯೂಟ್ರನ್ನು ಬಳಸೋದಕ್ಕೆ ಬರಬೇಕು. ಕಂಪ್ಯೂಟ್ರ್ ಪರವಾಗಿಲ್ಲ, ಅಲ್ಪ ಸ್ವಲ್ಪ ಬಂದರೂ ಓಕೆನೆ, ಬಟ್ ಆದರೆ ಫೋನನ್ನು ಬಳಸೋದಕ್ಕೆ ಬರಬೇಕು. ಇನ್ನು ಸೋಷಿಯಲ್ ಮೀಡಿಯಾ ಬಳಸೋದಕ್ಕೆ ಬರಬೇಕು. ಅಂದರೆ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇವುಗಳನ್ನೆಲ್ಲ ಬಳಸೋದಕ್ಕೆ ಬರಬೇಕಾಗಿರುತ್ತೆ. ಇನ್ನು ಇದರ ಜೊತೆಗೆ ನೀವು ರೀಲ್ಸ್ ಎಡಿಟ್ ಮಾಡೋದಕ್ಕೆ ಬರಬೇಕಾಗುತ್ತೆ. ಅಂದರೆ ರೀಲ್ಸು, ಶಾರ್ಟ್ಸ್ ಎಲ್ಲ ಬರುತ್ತಲ್ಲ, ಅಂಥದನ್ನು ಎಡಿಟ್ ಮಾಡುವಂತಹ ಕೆಲಸ ಇದು ಮುಖ್ಯವಾಗಿ ಅದೇ ಎಡಿಟಿಂಗ್ ಕೆಲಸನೇ ಇರುತ್ತೆ. ಸೊ ಎಡಿಟ್ ಮಾಡೋದಕ್ಕೆ ಬರಬೇಕಾಗುತ್ತೆ. ಜೊತೆಗೆ ವೀಡಿಯೋಗಳನ್ನು ಎಡಿಟ್ ಮಾಡೋದಕ್ಕೆ ನಿಮಗೆ ಬರಬೇಕಾಗುತ್ತೆ. ಜೊತೆಗೆ ಅಪ್ಲೋಡ್, ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡೋದು ಕೂಡ ಬರಬೇಕಾಗುತ್ತೆ. ಇದಿಷ್ಟು ಸ್ಕಿಲ್ಸ್ ಅವಶ್ಯಕತೆ ಇದೆ. ಇದನ್ನು ಫೋನಲ್ಲಾದರೂ ಓಕೆ, ಸಿಸ್ಟಮಲ್ಲಾದರೂ ಓಕೆ. ಸಿಸ್ಟಮಲ್ಲಿ ಎಡಿಟ್ ಮಾಡೋಕ್ಕೆ ಬರುತ್ತೆ ನನಗೆ, ಪ್ರೊಫೆಷ್ನಲ್ ಎಡಿಟರ್ ಅಂದರೂ ಇನ್ನೂ ಒಳ್ಳೆಯದೇ. ಇಲ್ಲ ನಾನು ಫೋನಲ್ಲೇ ಎಲ್ಲ ಎಡಿಟ್ ಮಾಡ್ತೀನಿ, ಫೋನಲ್ಲೇ ಬರುತ್ತೆ ನನಗೆಲ್ಲ ಅಂದರೆ ಅದು ಕೂಡ ಓಕೆ. ಸೊ ಈ ಅರ್ಹತೆ ಇದ್ದವರು ಏನು ಮಾಡಬೇಕು ಅಂತಂದರೆ ಒಂದು 5 ನಿಮಿಷದ ವೀಡಿಯೋನ ಎಡಿಟ್ ಮಾಡಿ ನಿಮ್ಮ ಒಂದು ಸ್ವಂತ ಟಾಪಿಕ್ ಯಾವ್ದಾದ್ರು ನಿಮಗೆ ಇಷ್ಟವಾದಂತಹ ಒಂದು ಯಾವ್ದಾದ್ರು ಟಾಪಿಕ್ ಮೇಲೆ 5 ನಿಮಿಷದ ವೀಡಿಯೋ ಒಂದನ್ನು ಎಡಿಟ್ ಮಾಡಿ ವಾಟ್ಸಪ್ ಮಾಡಬೇಕಾಗತ್ತೆ. ವಾಟ್ಸಪ್ ನಂಬರನ್ನು ಕೊಡ್ತೀನಿ. ಸೊ 5 ನಿಮಿಷದ ನಿಮ್ಮಿಷ್ಟದ ನಿಮ್ಗೆ ಯಾವುದಾದ್ರೂ ಇಷ್ಟವಾದಂತಹ ಒಂದು ಟಾಪಿಕ್ ಮೇಲೆ ವೀಡಿಯೋ ಎಡಿಟ್ ಮಾಡಿ, ಫೋಟೋಸ್ ಎಲ್ಲ ತೊಗೊಂಡು ಗೂಗಲ್ನಲ್ಲಿ ವೀಡಿಯೋ ಎಡಿಟ್ ಮಾಡಿ ನೀವು ಕಳಿಸ್ಬೇಕಾಗುತ್ತೆ. ಅಥವಾ ಆಲ್ರೆಡಿ ಯಾವ್ದಾದ್ರು ವೀಡಿಯೋ ಎಡಿಟ್ ಮಾಡಿರೋವಂಥದ್ದಿದ್ದರೆ ಟಾಪಿಕ್ ಆಲ್ರೆಡಿ ಬೇರೆ ಗೂಗಲಲ್ಲಿ ಸಿಗುವಂಥ ಟಾಪಿಕ್ ಆದರೂ ಓಕೆ, ಏನೂ ತೊಂದರೆ ಇಲ್ಲ. ಬಟ್ ಎಡಿಟಿಂಗ್ ಮಾತ್ರ ನಾವು ಮುಖ್ಯವಾಗಿ ನೋಡ್ತೀವಿ. ಸೊ ನೀವೇ ಸ್ವಂತವಾಗಿ ಎಡಿಟ್ ಮಾಡಬೇಕಾಗುತ್ತೆ. ಬೇರೆ ಯಾರ್ದೋ ಎಡಿಟಿಂಗನ್ನು ಕಳಿಸಿದ್ರೆ ಖಂಡಿತವಾಗ್ಲೂ ಅದು ಗೊತ್ತಾಗುತ್ತೆ. ನೆಕ್ಸ್ಟ್ ನಿಮಗೆ ಕೆಲಸ ಕೊಟ್ಟಾಗ ಅದು ವೇಸ್ಟ್ ಆಗುತ್ತೆ. ಸೊ ಆ ರೀತಿ ಪ್ರಯತ್ನ ದಯವಿಟ್ಟು ಯಾರೂ ಮಾಡೋದಕ್ಕೆ ಹೋಗಬೇಡಿ. ಸ್ವಂತವಾಗಿ ಎಡಿಟ್ ಮಾಡಿದಂತಹ 5 ನಿಮಿಷದ ಒಂದು ವೀಡಿಯೋವನ್ನು ಕಳಿಸಿ, ಜೊತೆಗೆ 30 ಸೆಕೆಂಡು ಅಥವಾ 1 ನಿಮಿಷದ ರೀಲ್ಸನ್ನು ಎಡಿಟ್ ಮಾಡಿ ಕಳಿಸ್ಬೇಕಾಗತ್ತೆ. ಇದೆರಡನ್ನು ನೀವು ವಾಟ್ಸಪ್ಪಲ್ಲಿ ಕಳಿಸ್ಬೇಕಾಗತ್ತೆ. ಸೊ ನಿಮ್ಮ ಮುಖ ಇರುವಂತಹ ರೀಲ್ಸಲ್ಲ, ಅಂದರೆ ಯಾವುದೋ ಸಾಂಗಿಗೆ ರೀಲ್ಸ್ ಮಾಡಿರ್ತಾರಲ್ಲ ಆ ಥರ ಅಲ್ಲ, ರೀಲ್ಸ್ನ ಎಡಿಟ್ ಮಾಡುವಂತಹ ಸ್ಕಿಲ್, ಯಾವುದೋ ಫೋಟೋ ಅಥವಾ ಥಾಟ್ಸ್ನ ನೀಟಾಗಿ ಎಡಿಟ್ ಮಾಡಿ ಮ್ಯೂಸಿಕ್ ಹಾಕ್ತಾರಲ್ಲ ಆ ರೀತಿ ಮಾಡಿ ನೀವು ಕಳಿಸ್ಬೇಕಾಗತ್ತೆ. ಸೊ ನಿಮ್ಮ ಮುಖ ಇರುವಂಥದ್ದು ಅಥವಾ ಯಾವುದೋ ಹಾಡಿಗೆ ಡ್ಯಾನ್ಸ್ ಮಾಡಿದಂಥದ್ದು ಅಥವಾ ಯಾವುದೋ ಸಾಂಗಿಗೆ ಲಿಪ್ಸಿಂಕ್ ಮಾಡುವಂಥದ್ದು ಆ ರೀತಿದಲ್ಲ, ಒಂದು ಫೋಟೋ ಅಥವಾ ಒಂದು ಯಾವ್ದಾದ್ರು ಒಂದು ಥಾಟ್ಸ್ನ ತಗೊಂಡು ಅದನ್ನು ಎಡಿಟ್ ಮಾಡಿ 30 ಸೆಕೆಂಡ್ ಅಥವಾ 1 ನಿಮಿಷಕ್ಕೆ ಇನ್ಸ್ಟಾಗ್ರಾಮಲ್ಲಿ ಸಿಗುವಂತಹ ಒಂದು ಮ್ಯೂಸಿಕನ್ನು ಹಾಕಿ ಅಥವಾ ಯೂಟ್ಯೂಬಲ್ಲಿ ಸಿಗುವಂಥ ಒಂದು ಮ್ಯೂಸಿಕನ್ನು ಹಾಕಿ ಒಂದು ರೀಲ್ಸು ಅಥವಾ ಶಾರ್ಟ್ಸನ್ನು ಮಾಡಿ ನೀವು ಕಳಿಸ್ಬೇಕಾಗುತ್ತೆ. ವೀಡಿಯೋ ಎಡಿಟಿಂಗು ಅಷ್ಟೇ, ಅದರಲ್ಲಿ ನೀವು ಮಾತು ಕೊಡಬೇಕು ಅನ್ನೋದೇನಿಲ್ಲ, ಜಸ್ಟ್ ಒಂದು ಮ್ಯೂಸಿಕ್ ಹಾಕ್ಬಿಟ್ಟು ನನಗೆ ಬೇಕಾಗಿರೋದು ವೀಡಿಯೋ ಎಡಿಟಿಂಗ್ ಸ್ಕಿಲ್ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದಿಷ್ಟನ್ನು ಮಾಡಿ ನೀವು ವಾಟ್ಸಪ್ ನಂಬರ್ಗೆ ಕಳಿಸ್ಬೇಕಾಗುತ್ತೆ. ಇನ್ನು ವೀಡಿಯೋಗಳು ಈಗ ಎಡಿಟ್ ಮಾಡಬೇಕು ಅಂತಲೂ ಏನಿಲ್ಲ, ಆಲ್ರೆಡಿ ನೀವೇನಾದರೂ ಮಾಡಿರೋವಂಥದ್ದಿದ್ದರೆ ಅದನ್ನು ಕೂಡ ಕಳಿಸ್ಬೋದಾಗಿದೆ. ಜೊತೆಗೆ ನಿಮ್ಮ ಒಂದು ಸ್ವವಿವರ ಡೀಟೇಲ್ಸ್ ಏನು, ರೆಸ್ಯೂಮ್ ಏನಿರುತ್ತೆ ಅದು, ರೆಸ್ಯೂಮ್ ಅಂತಂದರೆ ಏನು ಈ ಟೆಕ್ನಿಕಲ್ ಇದಕ್ಕೆಲ್ಲ ITಗೆಲ್ಲ ಅಪ್ಲೈ ಮಾಡ್ತೀವಲ್ಲ ಆ ರೀತಿ ರೆಸ್ಯೂಮ್ ಅಲ್ಲ, ಜಸ್ಟ್ ನಿಮ್ಮ ಒಂದು ಬೇಸಿಕ್ ಇನ್ಫಾರ್ಮೇಷನ್ನು, ನಿಮ್ಮ ಒಂದು ಫೋನ್ ನಂಬರು, ಇಮೇಲ್ ID ಈ ರೀತಿ ಎಲ್ಲ ಇರುತ್ತಲ್ಲ ಆ ರೀತಿಯಾದಂಥ ಒಂದು ಬೇಸಿಕ್ ಇನ್ಫಾರ್ಮೇಷನ್ ಇರುವಂತಹ ಒಂದು ರೆಸ್ಯೂಮನ್ನು ಕಳಿಸ್ಕೊಡಿ. ಸೊ ಇದಿಷ್ಟನ್ನು ವಾಟ್ಸಪ್ ಮಾತ್ರ ಮಾಡಿ, ದಯವಿಟ್ಟು ಫೋನ್ ಕಾಲ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ಈ ವಿಚಾರಕ್ಕೆ ಬಿಟ್ಟು ಬೇರೆ ಯಾವ ವಿಚಾರಕ್ಕೂ ಕೂಡ ಈ ಒಂದು ನಂಬರ್ಗೆ ಫೋನನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಾನು ಲಾಸ್ಟ್ ವೀಡಿಯೋಗಳಲ್ಲಿ ಇದು ಅಕಾಮಡೇಷನ್, ಫ್ರೀ ಅಕಾಮಡೇಷನ್ ಕೊಡುವಂತಹ ನಂಬರನ್ನು ಹಾಕಿದ್ದೀನಿ ಒಬ್ಬರು ನಮ್ಮ ಎಡಿಟರ್ದು. ಆ ಒಂದು ನಂಬರ್ನ ಹಾಕಿದಾಗ ಅಲ್ಲಿಗೆ ಅಕಾಮಡೇಷನ್ ಕೇಳಿಕೊಂಡು, ಅಂದರೆ ಇಲ್ಲಿ ವಸತಿ ಸೌಲಭ್ಯವನ್ನು ಕೇಳ್ಕೊಂಡು ಫೋನ್ ಮಾಡಿದ್ದವ್ರಿಗಿಂತ ಬೇರೆ ವಿಚಾರಗಳಿಗೆ ಫೋನ್ ಮಾಡಿದ್ದವರೇ ಜಾಸ್ತಿ. ಆ ರೀತಿ ದಯವಿಟ್ಟು ಆ ವಿಚಾರಕ್ಕೆ ಬಿಟ್ಟು ಬೇರೆ ವಿಚಾರಗಳಿಗೆ ಫೋನ್ ಮಾಡಿಬಿಡಿ. ನಾವು ನಂಬರ್ಗಳು ಬೇರೆ ಕೆಲಸದಲ್ಲಿರುವಂಥವ್ರ ನಂಬರ್ಗಳು ಕೊಟ್ಟಿರ್ತೀವಲ್ಲ, ಸುಮ್ಮನೆ ಅವರಿಗೆ ನಮ್ಮಿಂದ ತೊಂದರೆ ಆಗುತ್ತೆ. ಆ ಕಾರಣಕ್ಕೋಸ್ಕರ ಈ ಒಂದು ಕೆಲಸದ ಉದ್ದೇಶ ಬಿಟ್ಟು ಬೇರೆ ಯಾವ ಕೆಲಸಕ್ಕೂ ಅಷ್ಟೇ, ಬೇರೆ ಯಾವ ವಿಚಾರಕ್ಕೂ ಈ ಒಂದು ನಂಬರ್ಗೆ ಫೋನನ್ನು ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ವಾಟ್ಸಪ್ ನಂಬರ್ ಬಂದು 8431206813. ಇನ್ನೊಮ್ಮೆ ಹೇಳ್ತೀನಿ, 8431206813. ಈ ನಂಬರ್ಗೆ ನೀವು ವಾಟ್ಸಪ್ ಮಾತ್ರ ಮಾಡಿ, ದಯವಿಟ್ಟು ಕಾಲ್ ಮಾಡೋಕ್ಕೆ ಹೋಗಬೇಡಿ. ವಾಟ್ಸಪ್ಪಲ್ಲಿ ನಾನು ಹೇಳಿದಂತಹ ವೀಡಿಯೋಗಳನ್ನು ಹಾಗೆ ನಿಮ್ಮ ಒಂದು ರೆಸ್ಯೂಮ್ಗಳನ್ನು ಕಳಿಸ್ಕೊಡಿ. ವಿಡಿಯೋ ಎಡಿಟ್ ಮಾಡಿರುವಂತಹ ವಿಡಿಯೋ ಇದ್ದರೆ ಅದನ್ನೇ ಕಳಿಸ್ಕೊಡಿ, ಅಥವಾ ಮಾಡಿ ಕೂಡ ನೀವು ಕಳಿಸ್ಬೋದಾಗಿದೆ. ವಾಯ್ಸ್ ಕೊಡಬೇಕನ್ನೋದೇನಿಲ್ಲ, ಜಸ್ಟ್ ಒಂದು ಮ್ಯೂಸಿಕ್ ಹಾಕ್ಬಿಟ್ಟು ಕೂಡ ಎಡಿಟಿಂಗ್ ಸ್ಕಿಲ್, ನಿಮ್ಮ ಒಂದು ಎಡಿಟಿಂಗ್ ಸ್ಕಿಲ್ ಗೊತ್ತಾಗುವಂತಹ ಒಂದು ವೀಡಿಯೋಗಳನ್ನು, ಒಂದು ರೀಲ್ಸನ್ನು ನೀವು ವಾಟ್ಸಪ್ ಮಾತ್ರ ಮಾಡಿ. ದಯವಿಟ್ಟು ಫೋನ್ ಮಾಡೋಕ್ಕೆ ಹೋಗಬೇಡಿ, ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಏನೋ ಅನ್ಕೋಬೇಡಿ, ಸುಮ್ಮನೆ ಅವರಿಗೆ ತೊಂದರೆ ಆಗೋದು ಬೇಡ. ಸೊ ಆ ಒಂದು ನಂಬರ್ಗೆ ವಾಟ್ಸಪ್ಪನ್ನು ಮಾಡ್ಬೋದಾಗಿದೆ. ಸೊ ಆಸಕ್ತಿ ಇರೋರು ನೀವು ವಾಟ್ಸಪ್ಗೆ ನಿಮ್ಮ ಒಂದು ಡೀಟೇಲ್ಸನ್ನು ಕಳಿಸ್ಬೋದಾಗಿದೆ. ಸೋಷಿಯಲ್ ಮೀಡಿಯಾ ಆಪ್ರೇಟರ್ ಪೋಸ್ಟು 20ರಿಂದ 25 ಸಾವಿರ ಸಂಬಳ. ಎಜುಕೇಷನ್ ಯಾವುದೇ ರೀತಿಯಾದಂತಹ ಎಜುಕೇಷನ್ ಬೇಕಾಗಿಲ್ಲ. ವಯಸ್ಸು ಮಾತ್ರ 18 ವರ್ಷ ಮೇಲ್ಪಟ್ಟವರು ಅಪ್ಲೈಯನ್ನು ಮಾಡ್ಬೋದಾಗಿದೆ. ಟೈಮಿಂಗ್ಸು 10ರಿಂದ 6 ಗಂಟೆ, ಭಾನುವಾರ ರಜೆ ಇರುತ್ತೆ. ಎಮರ್ಜೆನ್ಸಿ ಕೆಲಸ ಇದ್ದಾಗ ಮಾಡಬೇಕಾಗಿರುತ್ತೆ. ಇದಿಷ್ಟು ಈ ಒಂದು ಕೆಲಸದ ಬಗ್ಗೆ ಇನ್ಫಾರ್ಮೇಷನ್ ಆಗಿರುತ್ತೆ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಸರಿಯಾಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಸಕ್ತಿ ಇರೋರು ಇದನ್ನು ಬಳಸ್ಕೋಬೋದಾಗಿದೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.